Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೋ ಅವ್ರು ಎಲ್ಲರಿಗೂ ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಬೆಳಗ್ಗೆ ಮೂರುವರೆಗೆಲ್ಲ ಎದ್ದೆ ಫ್ರೆಂಡ್ಸ್. ಈಗ ಟೈಮ್ ಬಂದು ನಾಲ್ಕು ಕಾಲಾಗಿದೆ. ಸೊ ಮನೆಯೆಲ್ಲ ಒರೆಸಿ ನಾನು ರೆಡಿಯಾಗಿ ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಈಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಬನ್ನಿ, ಬೇಗ ರೆಡಿ ಮಾಡ್ಕೊಂಡು ಹೋಗೋಣ. ನಮ್ಮ ಮನೆಯವರು ರೆಡಿ ಆಗ್ತಾಯಿದ್ದಾರೆ, ಅವ್ರು ಬಂದಿದ ತಕ್ಷಣ ಹೊರಡೋದೆ ರೆಡಿ ಮಾಡಿಕೊಂಡು.
ಸೊ ಫ್ರೆಂಡ್ಸ್, ಬೆಳಗ್ಗೆನೇ ಮನೆಯಲ್ಲಿ ಕೂಡ ಪೂಜೆ ಆಯಿತು. ಈಗ ಹುತ್ತಕ್ಕೆ ಹೋಗಬೇಕಲ್ಲ, ಅಲ್ಲಿಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಲು ಲೀಟ್ರು ಹಾಲು ತೊಗೊಂಡಿದ್ದೀನಿ, ಹೂವು ಹಾಗೆ ಸಾಂಬ್ರಾಣಿ ತೊಗೊಂಡಿದ್ದೀನಿ, ಮತ್ತು ಸಾರಿ ಧೂಪ ತೊಗೊಂಡಿದ್ದೀನಿ. ಆಮೇಲೆ ಬೆಂಕಿ ಪಟ್ಟಣ, ಕಡ್ಡಿ, ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ. ಮತ್ತು ನಾಗರಕಲ್ಲಿಗೆ ಬಂದುಬಿಟ್ಟು ಫ್ರೈ ಮಾಡಿರೋದಾಗಲಿ ಎಣ್ಣೆಯಲ್ಲಿ ಕರ್ದಿರೋದಾಗಲಿ ಏನೂ ಇದು ಮಾಡಬಾರ್ದು. ಸೊ ಅದಕ್ಕೆ ಕಡಲೆಪಪ್ಪು, ಸಕ್ಕರೆ ತೊಗೊಂಡು ತೊಗೊಂಡಿದ್ದೀನಿ. ಆಮೇಲೆ ತೆಂಗಿನಕಾಯಿ, ನೀರು ಇದಿಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಹೊರಡಬೇಕು. ಸೊ ನಾನು ಹೋಗಿ ಎಲ್ಲ ಕ್ಲೀನ್ ಮಾಡಿದೆ. ಅಲ್ಲೇ ದೇವಸ್ಥಾನ ಹತ್ರ ನೀರು ಸಿಗುತ್ತೆ. ನಮ್ಮ ಮನೆಯವರು ಇನ್ನು ಸ್ವಲ್ಪ ನೀರು ತೊಗೊಂಬರ್ತೀನಿ ಅಂತ ಹೋಗಿದ್ರು.
ನಾನು ಅಂದ್ಕೊಂಡಂಗೆ ಬಂದು ದೇವ್ರಿಗೆ ಮೊದಲನೇ ಪೂಜೆ ನಾನೇ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಸೊ ಈಗೆಲ್ಲ ತೊಳೆದಿದ್ದಾಯ್ತು. ನಮ್ಮ ಮನೆಯವ್ರು ಆ ಕಡೆ ನೀರು ಬರ್ತಾಯಿದೆ, ನೀರು ಹಿಡ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಇನ್ನು ಸ್ವಲ್ಪ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಂಡು ಹೊರಡೋದೆ. ಫ್ರೆಂಡ್ಸ್, ಇದು ಬಂದು ನಮ್ಮೂರ ಮದ್ರಮ್ಮ ದೇವಸ್ಥಾನ. ಅಲ್ಲಿ ಬಂದು ಹುತ್ತ ಇತ್ತು ಫ್ರೆಂಡ್ಸ್ ಮುಂಚೆ. ಅಲ್ಲಿ ಇವಾಗ ಹುತ್ತ ಇದಾಗಿರೋದ್ರಿಂದ ಪೂಜೆ ಮಾಡಿದಾರೆ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ನೋಡ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಅಲ್ಲೂ ಮಾಡಿದರೆ ಅಲ್ಲೂ ಹೋಗಿ ಪೂಜೆ ಮಾಡಬೇಕು.
ಸೊ ಫ್ರೆಂಡ್ಸ್, ನಾನಿದು ಮೊದಲನೇ ಸರಿನೇ ಮಾಡ್ತಾ ಇರೋದು. ಸೊ ನನಗೆ ಹೇಗೆ ಗೊತ್ತೋ ಹಾಗೆ ಮಾಡಿದ್ದೀನಿ. ಸೊ ಇನ್ನೂ ತಿಳ್ಕೊಂಡು ಬರೋ ವರ್ಷ ಇನ್ನೂ ಟ್ರೈ ಮಾಡ್ತೀನಿ ಮಾಡೋದಕ್ಕೆ, ಅದ್ರ ಬಗ್ಗೆ ತಿಳ್ಕೊಂಡು. ಸೊ ಬರ್ತಾ ಹಾಗೆ ನಮ್ಮ ಮನೆಯವರು ಹಾಲು ತೊಗೊಳ್ತಾಯಿದ್ದಾರೆ. ಇಷ್ಟು ಬೆಳಗ್ಗೆ ಇದ್ದರೆ ನಾವು ಟೀ ಕಾಫಿ ಕುಡ್ದು ಕುಡಿತೀವಿ, ತಲೆನೋವು ಬಂದುಬಿಡುತ್ತೆ ಅಂತ. ಸೊ ಮನೆಗೆ ಬಂದು ಬ್ರೆಡ್ ಸಾರಿ ಬನ್ ತೊಗೊಂಡಿದ್ರು, ಅದಕ್ಕೆ ಹಾಗೆ ಟೀ ಮಾಡಿದೆ. ತುಂಬಾ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ. ಸೊ ಫ್ರೆಂಡ್ಸ್, ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಎದ್ದು ನಾಷ್ಟ ಎಲ್ಲ ಮಾಡಿದೆ. ನಮ್ಮ ಮನೆಯವರು ಬೇಡ ಬಿಡು ಇವತ್ತು ಕೆಲ್ಸಕ್ಕೆ ಹೋಗಬೇಡ ಅಂತಂದರು. ಮುಂಚೆಯಿಂದನೂ ಅವರು ಒಂದು ಎರಡು ಮೂರು ಸತಿ ಹೇಳಿದರು ಕೆಲ್ಸಕ್ಕೆ ಹೋಗಬೇಡ, ಇವತ್ತು ರಜಾ ಹಾಕೋ ಅಂತ. ಸೊ ನಾನು ಕೇಳಿರಲಿಲ್ಲ, ಕೆಲಸ ಜಾಸ್ತಿ ಇತ್ತು ಅಂತ. ಸೊ ಇವತ್ತು ಅಷ್ಟೇನು ಕೆಲಸ ಇರಲಿಲ್ವಲ್ಲ, ಸೊ ನನಗೂ ಒಂದು ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ನಾನು ರಜಾ ಹಾಕ್ಕೊಂಡೆ ಲಾಸ್ಟ್ ಮೂಮೆಂಟಲ್ಲಿ ಕೇಳಿ, ಪರ್ಮಿಷನ್ ಮಾಡಿ ಕೇಳಿ. ಸೊ ಆಮೇಲೆ ಮೂವಿಗೆ ಹೋಗೋಣ ಅಂತ ನಾಷ್ಟ ಮಾಡಿಕೊಂಡು ಮೂವಿಗೆ ಬಂದರೆ ಇದು ತುಂಬಾ ತುಂಬ ಸೂಪರಾಗಿದೆ ಫ್ರೆಂಡ್ಸ್. ಮೂವಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಸೊ ಫ್ರೆಂಡ್ಸ್, ಆಮೇಲೆ ಆ ಮೂವಿ ಮುಗಿಸ್ಕೊಂಡು ಕೆಳಗಡೆ ಮಾರ್ಕೆಟ್ ಇದೆ. ಸೊ ಅಲ್ಲಿ ಏನು ಬೇಕಾದ್ರೂ ಸಿಗುತ್ತೆ. ಸೊ ಅಲ್ಲಿ ಹೋಗಿ ಏನಾದರೂ ತಿನ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಮೂವಿ ಅಂತೂ ತುಂಬಾ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಾಮಿಡಿ. ಸೊ ಯಾರ್ಯಾರಿಗೆಲ್ಲ ವರ್ಕ್ ಪ್ರೆಷರ್ ತುಂಬ ಇರುತ್ತೋ ಅವರು ಖಂಡಿತ ಬಂದು ಈ ಮೂವಿ ನೋಡ್ಬೋದು. ಸೊ ಆಮೇಲೆ ಬಂದು ಇಲ್ಲಿ ಸ್ಯಾಂಡ್ವಿಚ್ ಎಲ್ಲ ನೋಡ್ತಿದ್ದೀವಿ, ಏನು ತೊಗೊಳ್ಳೋದು, ಏನು ಚೆನ್ನಾಗಿರುತ್ತೆ ಅಂತ. ಸೊ ನಮ್ಮ ಮನೆಯವರು ಅಲ್ಲಿ ಪಫ್, ಪನ್ನೀರ್ ಪಫ್ ಎಲ್ಲ ಆರ್ಡರ್ ಮಾಡಿ ಮಾಡಿ ಬಂದಿದ್ದೆ, ಅದನ್ನು ತೊಗೊಬರೋದಕ್ಕೆ ಹೋಗಿದ್ದಾರೆ. ಸೊ ಇಲ್ಲಿ ಬಂದು ಪನ್ನೀರ್ ಪಫು ಮತ್ತು ವೆಜ್ ಪಿಜ್ಜಾ, ವೆಜ್ ಸ್ಯಾಂಡ್ವಿಚ್ ಎಲ್ಲ ತೊಗೊಂಡಿದ್ದೀವಿ. ಸೊ ತುಂಬಾ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮತ್ತು ಇದೆಲ್ಲ ತಿಂದ್ಕೊಂಡು ಆಮೇಲೆ ನಮ್ಮ ಮನೆಯವರು ಮತ್ತೆ ಇನ್ನೊಂದು ಮೂವಿ ಬುಕ್ ಮಾಡಿದರು.
ಸೊ ಅದು ಬಂದು ಇಂಗ್ಲೀಷ್ ಮೂವಿ. ಸೊ ಇವತ್ತಂತೂ ಫುಲ್ಲು ಮೂವಿ ಮೂವಿ ಮೂವಿ. ಬೆಳಗ್ಗೆ ಒಂದು ಮೂವಿ ಆಯಿತು, ಮತ್ತು ಮಧ್ಯಾಹ್ನ ಒಂದು, ಮತ್ತು ನಾಲ್ಕು ಗಂಟೆಗೆ ಒಂದು ಶೋ ಬುಕ್ ಮಾಡ್ತೀನಿ ಅಂತಂದರು. ಬೇಡ ನಡಿ ಹೋಗೋಣ, ಸಾಕು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಮನೆಗೆ ಕರ್ಕೊಂಡು ಬಂದೆ. ಸೊ ಫ್ರೆಂಡ್ಸ್, ಮತ್ತೆ ಮೂವಿ ಮುಗಿಸ್ಕೊಂಡು ಮತ್ತೆ ಕೆಳಗಡೆ ಮಾರ್ಕೆಟಿಗೆ ಬಂದ್ವಿ. ಸೊ ಏನಾದರೂ ವೆಜಿಟೇಬಲ್ಸ್ ಏನಾದರೂ ತೊಗೊಂಡು ಹೋಗೋಣ ಅಂತ. ಸೊ ಎಲ್ಲ ನೋಡ್ತಾಯಿದ್ವಿ, ಏನೂ ಸಿಕ್ಕಲಿಲ್ಲ. ಇದಕ್ಕಿತ್ತು ಅವರೆಕಾಳಿತ್ತು, ಅದು ನೋಡಿದ್ರೆ ನೂರ ಐವ ನೂರ ಅರವತ್ತು ರೂಪಾಯಿ ಏನೋ ಇತ್ತು. ಸೊ ಅದು ಬೇಡ ಅಂದ್ಬಿಟ್ಟು ಬಂದು. ಆಮೇಲೆ ಡೆಕತ್ಲೇನಿತ್ತು ಅಲ್ಲಿ, ಡೆಕತ್ಲೇನ್ ನಮ್ಮನೆಯವ್ರು ಶೂ ತೊಗೋಬೇಕು ಅಂತಂದರು, ಅದು ನೋಡಿದ್ವಿ, ಅದು ಆಗಲಿಲ್ಲ. ಆಮೇಲೆ ಕೊನೆಗೆ ಮತ್ತೆ ಮಾರ್ಕೆಟ್ಗೆ ಹೋಗಿ ಒಂದು ಲಸ್ಸಿ ಮತ್ತು ಮಿಲ್ಕಿ ಬಾರ್ ಇದೆರಡು ತೊಗೊಂಡು ಒಂದು ವಾಟರ್ ಬಾಟ್ಲು ತೊಗೊಂಡು ಹೊರಡ್ತಾ ಇದ್ದೀವಿ. ಸೊ ಹೊರಡ್ಬೇಕಾದ್ರೆ ಅಂದರೆ ಮೇಲೆ ತರ್ಡ್ ಫ್ಲೋರಲ್ಲಿ ಇದ್ದಿದ್ದು ನಾವು ಕೆಳಗಡೆ ಬರಬೇಕಲ್ಲ, ಈ ತರ್ಡ್ ಫ್ಲೋರಲ್ಲಿ ಹೊಸ್ದಾಗೇನೋ ಇಟ್ಟಿದ್ದಾರೆ. ಅದೇನೆಂದರೆ ಏರ್ಪೋರ್ಟ್ಸಲ್ಲೆಲ್ಲ ಇವಾಗ ಇದೇ ಥರದ್ದಿರುತ್ತೆ. ಯಾರು ನಾವೇನು ಅಮೌಂಟ್ ಕೊಟ್ಟು ಪೇ ಮಾಡಿ ತೊಗೊಳ್ಳೋದಿಲ್ಲ, ಇದು ಮಿಷಿನ್ನು ಆಟೋಮೆಟಿಕ್ಕು. ಅಲ್ಲಿ ಏನು ಬೇಕು ನಮಗೆ ಇದು ಮಾಡಿದ್ರೆ ಅದು ಕೆಳಗಡೆ ಬರುತ್ತೆ. ಸೊ ಈ ಥರದ್ದೆಲ್ಲ ಇಟ್ಟಿದ್ರು. ಆಮೇಲೆ ಲಿಫ್ಟಲ್ಲಿ ಹೋಗಬೇಕಲ್ಲ, ಸೊ ಅದಕ್ಕೆ ತರ್ಡ್ ಫ್ಲೋರ್ಗೆ ಹೋಗಿದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ತುಂಬ ಅಂದರೆ ಒಂದು ಆರು ತಿಂಗಳಾಗೋಗಿತ್ತು ನಮ್ಮ ಅಕ್ಕವ್ರು ಬಂದಾಗ ನಾವು ಫೋರಮ್ ಮಾಲಿಗೆ ಬಂದಿದ್ದು. ಅದಾದಮೇಲೆ ನಾವು ಬಂದೇ ಇರಲಿಲ್ಲ. ಸೊ ಒಂದು ಆರೇಳು ತಿಂಗಳಾಯಿತು. ನಮಗೇನಾದರೂ ಲೋನ್ಲಿ ಫೀಲ್ ಆದಾಗ ಇಬ್ಬರು ಈ ಥರ ಎಲ್ಲಾದರೂ ಹೊರಗಡೆ ಹೋಗ್ತೀವಿ. ಸೊ ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಸೊ ಫ್ರೆಂಡ್ಸ್, ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಐದೂವರೆ ಆಗೋಗಿತ್ತು. ಆಮೇಲೆ ಬನ್ನಿತ್ತಲ್ವ ಬೆಳಗ್ಗೆದು, ಸೊ ಹಾಗಾಗಿ ಇನ್ನೂ ಹಾಲಿತ್ತು, ಅದಕ್ಕೆ ಟೀ ಮಾಡಿದೆ. ಸೊ ಟೀ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಬೆಳಗ್ಗೆ ಬೇಳೆ ಸಾರೇ ಮಾಡಿದ್ದೆ ಫ್ರೆಂಡ್ಸ್. ಬೇಳೆ ಸಾರು ಮಾಡಿ ಚಿತ್ರಾನ್ನ ಮಾಡಿದ್ದೆ ನಾಷ್ಟಕ್ಕೆ. ಚಿತ್ರಾನ್ನ ತಿನ್ಕೊಂಡು ಹೋದ್ವಿ. ಮಧ್ಯಾಹ್ನ ಊಟ ಅಲ್ಲೇ ಆಗೋಯ್ತಲ್ಲ, ಸೊ ಬೇಳೆ ಸಾರು ಹಾಗೆ ಇತ್ತು. ಹಾಗಾಗಿ ಪಲ್ಯ ಮಾಡ್ಕೊಳ್ತಾಯಿದ್ದೀನಿ. ಇದಂತೂ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೆಟೊ ಹಾಕಿ ಮತ್ತು ಇದು ಚಪ್ಪರದ ಅವರೆಕಾಯಿ ಹಾಕ್ಕೊಂಡು ಅರಿಶಿನ ಮತ್ತು ಸಾಂಬಾರು ಪುಡಿ ಹಾಕ್ಕೊಳ್ಬೇಕು. ಸಾಂಬಾರು ಪುಡಿ ನಮ್ಮದು ಸ್ವಲ್ಪ ಖಾರ ಇದೆ, ಸೊ ಹಾಗಾಗಿ ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾಯಿಲ್ಲ. ನೀವು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೋದು. ಇಷ್ಟು ಇದಿಷ್ಟು ಒಂದು ಐದು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಸೊ ನೋಡಿ, ಒಂದು ಐದು ನಿಮಿಷದಲ್ಲಿ ಬೆಂದೋಯ್ತು. ಆಮೇಲೆ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡು ಅದು ಪೌಡ್ರು ಹಾಕ್ಕೊಂಡ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಪಲ್ಯ ಆಗಿದ ತಕ್ಷಣ ಹಾಗೆ ಊಟ ಕೂಡ ಮುಗಿಸ್ಕೊಂಡ್ವಿ.
ಫ್ರೆಂಡ್ಸ್ ನೋಡಿದ್ರಲ್ಲ, ಬೆಳಿಗ್ಗೆ ಮೂರುವರೆಗೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೂಡ ಮಾಡ್ಕೊಂಡ್ ಬಂದಿದ್ದಾಯಿತು. ಆಮೇಲೆ ಕೆಲ್ಸಕ್ಕೆ ಹೋಗ್ದಿರ ರಜಾ ಹಾಕಿ ಫೋರಮ್ ಮಾಲ್ಗೆ ಹೊರಗಡೆ ಹೋಗಿದ್ವಿ ನಾವು ಮೂವಿ ನೋಡೋಕ್ಕೆ ಅಂತ. ಬೆಳಿಗ್ಗೆ ಎಷ್ಟು ಒಂಬತ್ತುವರೆಗೆ ನಾವು ಮನೆ ಬಿಟ್ಟಿದ್ದು, ಸಂಜೆ ಬರೋಷ್ಟರಲ್ಲಿ ಐದೂವರೆ ಆಗಿತ್ತು. ಸೊ ಫುಲ್ ಎಂಜಾಯ್ ಮಾಡಿದ್ವಿ ಇವತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನನಗೆ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಅನ್ನ ಮತ್ತು ಬೇಳೆ ಸಾರು ಮತ್ತು ಪಲ್ಯ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. ಪಲ್ಯ ಅಂತೂ ಚಪಾತಿ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.